ಪರಮ ಪೂಜ್ಯರಾದ ಉತ್ತರಾದಿ ಮಠಾಧೀಶರಾದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಚಾತುರ್ಮಾಸ್ಯವನ್ನು ಭಕ್ತರ ಅಪೇಕ್ಷೆಯ ಮೇರೆಗೆ ಅನೇಕ ಊರುಗಳಲ್ಲಿ ಆಚರಿಸ್ತಾ ಇದ್ದಾರೆ. ಅತೀ ದೊಡ್ಡದಾದ ಪರ್ಯಾಯದ ಹೊರೆಕಾಣಿಕೆಯ ರೂಪದಲ್ಲಿ ಅದೊಂದು ಆ ಕಾಣಿಕೆಗೆ ರೂಪವನ್ನು ಕೊಟ್ಟದ್ದೇ ಆನಂದಪುರದವರು ಅಂತ ನಾನು ಅಂದ್ಕೊಳ್ತೇನೆ.
ಅಂದ್ರೆ ಅಲ್ಲಿ ವಾಣಿ ವಿದ್ಯಾಲಯ ಇರ್ತದೆ. ಅಲ್ಲಿಂದ road end left side left hand road ಎಂಡಿಗೆ ಬರ್ತದೆ. ಅಲ್ಲಿಂದ ಮೆರವಣಿಗೆ ಉತ್ಸವವನ್ನ ಮಾಡ್ತಾ ಅದನ್ನ ಹೊರೆಕಾಣಿಕೆಯನ್ನ ತಂದು ಶ್ರೀಪಾದಂಗಳವರಿಗೆ, ರಾಮದೇವರಿಗೆ ಸಮರ್ಪಣೆ ಮಾಡಲಾಗ್ತಾ ಇದೆ. ಎಲ್ಲರೂ ಅವಶ್ಯವಾಗಿ ಬರಬೇಕು. ವಿದ್ಯಾಪೀಠದ ಲೆಫ್ಟ್ ಎಂಡಿನಲ್ಲಿ ರೋಡ್ ಎಂಡ್ ಅಲ್ಲಿ ಎಲ್ಲರೂ ಬರಬೇಕಾಗಿ ವಿಜ್ಞಪ್ತಿ.
ಟ್ರಕ್ ಇದು ಟ್ರಕ್ ಇದು ಹಾಡು ಹಾಕೊಂಡು ಭಕ್ತಿಗೀತೆ ಹಾಕೊಂಡು ಬರ್ತಾ ಇತ್ತು. ಹೊಳೆಹೊನ್ನು ಸಾಗರದಿಂದ ಹೊಳೆಹೊನ್ನೂರಿಗೆ ಬಂದಿತ್ತು.
ಗುರುಭ್ಯೋ ನಮಃ. ಹರಿ ಓಂ. ಪರಮ ಪೂಜ್ಯರಾದ ಉತ್ತರಾದಿ ಮಠಾಧೀಶರಾದ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಚಾತುರ್ಮಾಸ್ಯವನ್ನು ಭಕ್ತರ ಅಪೇಕ್ಷೆಯ ಮೇರೆಗೆ ಅನೇಕ ಊರುಗಳಲ್ಲಿ ಆಚರಿಸ್ತಾ ಇದ್ದಾರೆ. ಪ್ರಕೃತ mumbai ಮಹಾನಗರದಲ್ಲಿ satyadhyana vidyapeetha ದಲ್ಲಿ ಈ ವರ್ಷದ ಚಾತುರ್ಮಾಸ್ಯವನ್ನು ಆಚರಿಸ್ತಾ ಇದ್ದಾರೆ. ಚಾತುರ್ಮಾಸ್ಯದ ಸೇವೆಯನ್ನು ಭಕ್ತರು ತಮ್ಮ ಯೋಗ್ಯತೆಯ ಅನುಸಾರವಾಗಿ ಎಲ್ಲರೂ ಕೂಡ ಮಾಡ್ತಾರೆ, ಎಲ್ಲರೂ ಕೂಡ ಮಾಡ್ತಾರೆ. ರಾಮಾಯಣದಲ್ಲಿ ಕೇಳ್ತೇವೆ ಅಳಲು ಸೇವೆ ಅಂತ. ಹಾಗೆ ಹತ್ತಾರು ಸಾವಿರ ಜನರಿಗೆ ಅನ್ನದಾನ ಆಗ್ತದೆ. ಅದಕ್ಕೆ ನಮ್ಮ ಕೈಯಿಂದಾದಂತಹ ಹನಿ ಹನಿ ಕೂಡಿದರೆ ಹಳ್ಳ ಅಂತ ಹೇಳುವ ಹಾಗೆ ಅಷ್ಟು ವಿಶೇಷವಾದಂತಹ ಪುಣ್ಯ ನಮ್ಮ ಆನಂದಪುರದ, ಶಿವಮೊಗ್ಗದ ಸಮೀಪದಲ್ಲಿರ್ತಕ್ಕಂತಹ ಆನಂದಪುರದ ಪ್ರಾಣೇಶಾಚಾರ್ಯರು ಹೋದ ಬಾರಿಯೂ ಕೂಡ ಬಹಳ ವೈಭವದಿಂದ ನಮ್ಮ ಹೊಳೆಹೊನ್ನೂರಿನಲ್ಲಿ ಸತ್ಯಧರ್ಮ ತೀರ್ಥರ ಸೇವಾರೂಪವಾಗಿ ಅತೀ ದೊಡ್ಡದಾದ ಪರ್ಯಾಯದ ಹೊರೆಕಾಣಿಕೆಯ ರೂಪದಲ್ಲಿ ಅದೊಂದು ಆ ಕಾಣಿಕೆಗೆ ರೂಪವನ್ನು ಕೊಟ್ಟದ್ದೇ ಆನಂದಪುರದವರನ್ನು ನಾನು ಅನ್ಕೊಳ್ತೇನೆ. ಇಲ್ಲದ್ರೆ ಬೇಕಾದಷ್ಟು ತರ್ತಾ ಇದ್ರು, ಕೊಡ್ತಾ ಇದ್ರು, ಆದರೆ ಅದಕ್ಕೊಂದು ಹೊರೆ ಅಂತ ಒಂದು ಹೆಸರನ್ನ ಇಟ್ಟು, ಅಂದರೆ ಉಡುಪಿಯ ಸಂಪ್ರದಾಯವನ್ನ ಘಟ್ಟದ ಮೇಲೆ ತಂದಂತಹ ಒಂದು ಕೀರ್ತಿ ಆನಂದಪುರದವರಿಗೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದನ್ನು ಸಮರ್ಪಣೆ ಮಾಡಿದ ಎಲ್ಲರಿಗೂ ಕೂಡ ದೇವರು ಸ್ವಾಮಿಗಳು ವಿಶೇಷವಾಗಿ ಆಶೀರ್ವಾದವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ಈ ಹೊಳೆಹೊನ್ನೂರಿನಲ್ಲಿ ಚಾತುರ್ಮಾಸ ನಡೆದಾಗ ಅಲ್ಲಿಗೆ ನಾವು ಹೊರೆ ಕಾಣಿಕೆ ಮೆರವಣಿಗೆಯನ್ನು ಮಾಡಿದ್ವಿ. ಸ್ವಾಮಿಗಳ ಭಕ್ತಿಗೋಸ್ಕರ ಹೊಸದಾಗಿ ಇದೊಂದು ಪರಂಪರೆಯನ್ನು ಉತ್ತರಾದಿ ಮಠಕ್ಕೆ ಒಟ್ಟು ಹಾಕಿದ್ವಿ. ನಾವು ಉತ್ತರಾದಿ ಮಠದ ಭಕ್ತರಾದ್ದರಿಂದ ನಾವು ಇದನ್ನು ಮಾಡಿದ್ವಿ. ಈ ವರ್ಷನೂ ಬಾಂಬೆನಲ್ಲಿ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಆನಂದಪುರ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಆನಂದಪುರದಿಂದ ಇಲ್ಲಿ ತನಕ ಬಂದು ಈ ಹೊರೆ ಕಾಣಿಕೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ನಾವು ಪ್ರಾಣೇಶಾಚಾರ್ಯ ಅಂತೇಳಿ ಬ್ರಹ್ಮಪುರಿ ಆಂಜನೇಯ ಸೇವಾ ಟ್ರಸ್ಟ್ ಅಂತ ಇದೆ, ಅದರ ಕಾರ್ಯದರ್ಶಿ ನಾನು. ಆ ಟ್ರಸ್ಟ್ನಲ್ಲಿ ಟ್ರಸ್ಟ್ ವತಿಯಿಂದಲೇ ಇದನ್ನೆಲ್ಲ ಮಾಡ್ತೇವೆ. ನಮ್ಮ ಕುಟುಂಬದವರೆಲ್ಲ ಸೇರಿ ಸೇವೆಯನ್ನು ಮಾಡ್ತಾ ಇದ್ದೇವೆ.